ಪ್ರಿಯ ಬಂಧುಗಳೇ, ನಮಸ್ತೆ. ಹೇಗಿದ್ರಿಲ್ರೋ ಬಂಧುಗಳೇ? ಚೀನಾ ಒಂದು ಬಲಿಷ್ಠ ರಾಷ್ಟ್ರ. ಅಲ್ಲಿನ ಕಾನೂನು ಕೂಡ ಅಷ್ಟೇ ಬಲಿಷ್ಠವಾಗಿದೆ. ಸದ್ಯ ಭ್ರಷ್ಟಾಚಾರದ ವಿರುದ್ಧ ಕಠಿಣ ನಿಲುವು ತಳೆದಿರುವಂತಹ ಚೀನಾ ಸರ್ಕಾರ ಇತಿಹಾಸದಲ್ಲೇ ಅತಿ ದೊಡ್ಡ ಹಗರಣವೊಂದನ್ನು ಬಯಲಿಗೆಳೆದಿದೆ. ಹೈಕೋ ನಗರದ ಮಾಜಿ ಮೇಯರ್ ಮನೆಯಲ್ಲಿ ಸಿಕ್ಕ ಅಪಾರ ಪ್ರಮಾಣದ ಶುದ್ಧ ಚಿನ್ನ ಮತ್ತು ಹಣವನ್ನು ನೋಡಿ ಸ್ವತಃ ತನಿಖಾಧಿಕಾರಿಗಳೇ ದಂಗಾಗಿ ಹೋಗಿದ್ದಾರೆ. ಕೋರ್ಟ್ ಕೂಡ ಈ ಆರೋಪಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದೆ. ಅದು ಎಷ್ಟರ ಪ್ರಮಾಣದಲ್ಲಿತ್ತು ಅವನು ಮಾಡಿರ್ತಕ್ಕಂಥ ಅಕ್ರಮ ಆಸ್ತಿ ಅನ್ನೋದ್ರ ಬಗ್ಗೆ ನಾನು ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀನಿ ಬಂಧುಗಳೇ. ಭ್ರಷ್ಟಾಚಾರದ ಆರೋಪದ ಮೇಲೆ ಐಕೋ ನಗರದ ಮಾಜಿ ಮೇಯರ್ ನಿವಾಸದ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದರು. ಆಗ ಕುಬೇರನ ಖಜಾನೆಯನ್ನ ತೆರೆದಿಟ್ಟಾಗ ಸುಮಾರು 13.5 ಟನ್ ತೂಕದ ಶುದ್ಧ ಚಿನ್ನದ ಬಾರ್ಗಳು ಮತ್ತು ವಿವಿಧ ದೇಶದ ಕರೆನ್ಸಿಗಳು ಸೇರಿದಂತೆ ಸುಮಾರು 23 ಟನ್ ನಗದು ಪತ್ತೆಯಾಗಿದೆ. ಇದರೊಂದಿಗೆ ವಿದೇಶಗಳಲ್ಲಿ ಮತ್ತು ಚೀನಾದ ಪ್ರಮುಖ ನಗರಗಳಲ್ಲಿ ಹತ್ತಾರು ಐಷಾರಾಮಿ ವಿಲಾಸಿ ಹಾಗೂ ಬೆಲೆ ಬಾಳುವ ಕಾರುಗಳ ಸಂಗ್ರಹವನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈಗಾಗಲೇ ಆ ಅಧಿಕಾರಿ 2009ರಿಂದ 2019ರವರೆಗೆ 10 ವರ್ಷಗಳ ಕಾಲ ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದ. ಭಾರೀ ಪ್ರಮಾಣದ ಭ್ರಷ್ಟಾಚಾರ ನಡೆಸಿದ್ದ. ಸರ್ಕಾರಿ ಗುತ್ತಿಗೆಗಳನ್ನು ನೀಡುವುದು ಮತ್ತು ಭೂ ಹಂಚಿಕೆಯಂತಹ ಪ್ರಮುಖ ನಿರ್ಧಾರಗಳಲ್ಲಿ ಕೋಟಿ ಕೋಟಿ ಲಂಚ ಸ್ವೀಕರಿಸ್ತಾ ಇದ್ರು. ತನಿಖೆಯ ಪ್ರಕಾರ ಇವರು ಸಂಗ್ರಹಿಸಿದ ಅಕ್ರಮ ಆಸ್ತಿ ಒಟ್ಟು ಮೌಲ್ಯ ಎಷ್ಟು ಅಂತಂದರೆ $4.3 ಬಿಲಿಯನ್, ಅಂದರೆ ಸರಿಸುಮಾರು ಅಂದಾಜು 36,000 ಕೋಟಿ ರೂಪಾಯಿಗಳು. ಈ ಪ್ರಕರಣವನ್ನು ಚೀನಾದ ಇತಿಹಾಸದಲ್ಲೇ ಅತಿ ಗಂಭೀರ ಭ್ರಷ್ಟಾಚಾರ ಅಂತೇಳಿ ಪರಿಗಣಿಸಲಾಗಿದೆ. ನ್ಯಾಯಾಲಯವು ಆರೋಪಿಗೆ ಮರಣದಂಡನೆ ಶಿಕ್ಷೆಯನ್ನು ಈಗಾಗಲೇ ವಿಧಿಸಿದೆ. ದೇಶದ ಸಂಪತ್ತನ್ನು ಲೂಟಿ ಮಾಡುವವರು ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಎಂಬ ಕಠಿಣ ಸಂದೇಶವನ್ನು ಚೀನಾ ಸರ್ಕಾರ ಈ ಮೂಲಕ ನೀಡಿದೆ. ಈ ಸುದ್ದಿ ಸದ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗ್ತಾ ಇದೆ. ಚೀನಾದಲ್ಲಿ ಪ್ರಜಾಪ್ರಭುತ್ವವಿಲ್ಲ, ಹಾಗೆ ಮೇಯರ್ ಸ್ಥಾನವನ್ನು ಅಧಿಕಾರಿಗಳೇ ಅಲಂಕರಿಸ್ತಾ ಇದ್ರು. ಆದರೆ ಭ್ರಷ್ಟಾಚಾರದ ವಿಷಯದ ಬಂದಾಗ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರ ಕಿಂಚಿತ್ತೂ ಕರುಣೆ ತೋರಿಸುವುದಿಲ್ಲ. ಅಕ್ರಮವಾಗಿ ಹಣ ಗಳಿಸುವವರಿಗೆ ಅಲ್ಲಿ ನೇರ ಮರಣದಂಡನೆಯೇ ಅಂತಿಮ ಶಿಕ್ಷೆಯಾಗಿದೆ. ಈ ಘಟನೆಯು ವಿಶ್ವದ ಇತರೆ ದೇಶಗಳಿಗೂ ಭ್ರಷ್ಟಾಚಾರ ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಈ ಘಟನೆಯಿಂದ ಅಧಿಕಾರಿಯ ಭ್ರಷ್ಟಾಚಾರ ನೋಡಿ ಚೀನಾ ಜನತೆಯೇ ಬೆಚ್ಚಿ ಬಿದ್ದಿದೆ. ಯಾಕಂದ್ರೆ ಇತಿಹಾಸದಲ್ಲೇ ಇಂಥ ಕೇಸನ್ನ ಯಾರೂ ನೋಡಿರಲಿಲ್ಲ. ಹೀಗಾಗಿ ಇಂಥವರಿಗೆ ಹಿಂಗೆ ಆಗಬೇಕು ಅಂತ ಜನರು ಅಂದ್ಕೊಳ್ತಾ ಇದ್ದಾರೆ. ನಮ್ಮ ದೇಶದಲ್ಲೂ ಇಂತಹ ಕುಳಗಳು ಸಾಕಷ್ಟು ಜನ ಇದ್ದಾರೆ. ಅಂಥವ್ರನ್ನ ಹಿಂಗೆ ಹೆಡೆಮುರಿ ಕಟ್ಟಬೇಕಿದೆ. ಆಗಲೇ ನಮ್ಮ ದೇಶ ಸ್ವಚ್ಛ ಸುಂದರವಾಗಲಿದೆ.